ಹಾಂ ಬಂಧುಗಳೇ ನಮಸ್ಕಾರ. ನಾನು ಮೋಹನ್ ಕುಮಾರ್, ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದ ನಂದಿನಿ ಲೇಔಟ್ ವಾರ್ಡ್ನಲ್ಲಿ ಈ ಹೈಮಾಸ್ಟ್ ದೀಪ ಉರಿತಾ ಇಲ್ಲ ಅಂದ್ಬಿಟ್ಟು ನಾವು ಒಂದು 3 ವರ್ಷದ ಮುಂಚೆ ಲೈವ್ ಮಾಡಿದ್ವಿ. ಹಾಗಾಗಿ ಅವ್ರ ಮೇಲೆ ಈ ಸಂಬಂಧಪಟ್ಟ ಇಂಜಿನಿಯರ್ ಮೇಲೆ ಒತ್ತಡ ಕೂಡ ತಂದಿದ್ವಿ ನಾವು. ಹಾಗಾಗಿ ಇವತ್ತು ಇದು ರಿಪೇರಿಗೆ ಬಂದಿದೆ, ರಿಪೇರಿ ಮಾಡೋಕ್ಕೆ ಬಂದಿದ್ದಾರೆ. ಆದರೆ ಇದನ್ನು ಅವರು ನಮ್ಗೆ ಹೇಳ್ತಾ ಇದ್ದದ್ದು ಏನು, ಟೆಂಡರ್ ತಗೊಂಡಿರೋರು ಹೇಳ್ತಾ ಇದ್ದು ನಮಗೆ ಈ ಹೈಮಾಸ್ಕ್ ಮೇಲಿಂದ ಸ್ಟ್ರಕ್ ಆಗ್ಬಿಟ್ಟಿದೆ, ಅದು ಇಳ್ಸೋಕ್ಕಾಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರು. ಆದರೆ ಈಗ ಇಳಿಸ್ಬಿಟ್ಟಿದ್ದಾರೆ, ಎಲ್ಲ ರೆಡಿ ಮಾಡಿ ಇಳಿಸಿದ್ರಾ?
ಎಲ್ಲ ರೆಡಿ ಮಾಡಿ ಇಳಿಸಿದ್ವಿ. ರಿಂಚೆಲ್ಲ ಎಲ್ಲ ರೆಡಿ ಮಾಡಿ ಇಳಿಸಿದ್ವಿ.
ಓಕೆ ಓಕೆ,
ರಿಂಚೆಲ್ಲ ಸ್ಟೆಕ್ಕಾಗಿ ಆಯಿಲೆಲ್ಲ ಬೆಳೆದು ಎಲ್ಲ ಸ್ಟೆಕ್ ಆಗ್ಬಿಟ್ಟಿತ್ತು.
ಹಾಂ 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 ಸರಿ ಸರಿ.
ಎಲ್ಲ ರೆಡಿ ಮಾಡಿ ಇಳಿಸಿದ್ವಿ. ಇಳೀತಾ ಇರಲಿಲ್ಲ ಫಸ್ಟ್ ಎಲ್ಲ ಅದು.
ಅದೇ ಇವ್ರು ಹೇಳಿದ ಪ್ರಕಾರ ಇದೆಲ್ಲ ಸ್ಟ್ರಕ್ ಆಗ್ಬಿಟ್ಟಿತ್ತು, ರಿಂಚ್ ಏನೋ ರೆಡಿ ಮಾಡಿ ಇಳಿಸಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಆದರೆ ಅದನ್ನು ಇವ್ರ ಕೆಲಸನೇ, ರಿಪೇರಿ ಮಾಡೋದು ಇವ್ರ ಕೆಲಸನೇ. ಮತ್ತು ಏನಾದರೂ ಈ ಥರ ಬರಲಿಲ್ಲ ಅಂದ್ರೂ ಅದಕ್ಕೇನು ಎಸ್ಟಿಮೇಟ್ ಏನಾದರೂ ಅಗತ್ಯಂತ ಹೆಚ್ಚಾಗಿ ಏನಾದರೂ ಎಸ್ಟಿಮೇಟ್ ಹಣಕಾಸು ಇದ್ರೆ ಅದನ್ನು ಇವರೇ ಕ್ರೋಢೀಕರಿಸ್ಕೊಂಡು ಇದನ್ನು ಮಾಡಿ ತಗೊಂಡೋಗಿ ಅಲ್ಲಿ ಕೊಟೇಶನ್ ಕೊಟ್ಟು ಹಣ ತಗೊಳ್ಳೋಂಥ ಕೆಲಸ ಇವ್ರದೇ ಆಗಿರುತ್ತೆ.
ಈ ಕಡೆ ಬಂದ್ಬಿಟ್ಟು ಬಾಕ್ಸ್ ಇದೆ
ವಿಷಯ ಏನಪ್ಪ ಅಂದರೆ, ಇದು 2 ವರ್ಷದಿಂದ ಈ ಲೈಟ್ ಕಂಬ ಹೈಮಾಸ್ಟ್ ಉರಿತಾ ಇರಲಿಲ್ಲ,
ಸ್ವಲ್ಪ ಸ್ವಲ್ಪ ಎಷ್ಟು
ನಾವು ಪದೇ ಪದೇ ಇದಕ್ಕೆ ಸಂಬಂಧಪಟ್ಟ ಆಫೀಸ್ ಬಂದು ಮಲ್ಲೇಶ್ವರಂ 8th ಕ್ರಾಸ್ನಲ್ಲಿ ಆಫೀಸ್ ಇರೋದು. ನಾವು ಮೊದಲು ಆನಂದ್ ಅಂತಿದ್ರು, ಅವ್ರಿಗೂ ಕರೆ ಮಾಡಿದ್ದೆ, ಅವರು ಟ್ರಾನ್ಸ್ಫರ್ ಆದ್ರು. ಅದಾದ ನಂತರ ಜಮೀಲ್ ಅಂತ ಬಂದಿದ್ದಾರೆ, ಅವ್ರು ಬಂದು ಒಂದು 3 ತಿಂಗಳು ಆಗಿರ್ಬೋದೇನೋ, ಅವರು ಕರೆ ಮಾಡ್ತಾ ಇದ್ದೆ. ಅವರು ಕೂಡ ಇಲ್ಲ, ಅವರು ನಮಗೆ ಸ್ಪಂದಿಸಿದ್ರು. ಇಲ್ಲ, ಅವರು ಒತ್ತಡ ತರ್ತಾ ಇದ್ದಾರೆ ನನ್ನ ಮೇಲೆ KRS ಪಕ್ಷದವರು, ನೀವೇನಾದ್ರೂ ಮಾಡಿ ಅದಕ್ಕೆ ರಿಂಚ್ ಏನಾದರೂ ರೆಡಿ ಮಾಡ್ಕೊಂಡು ಅದನ್ನ ಇಳಿಸಿ ಅದನ್ನ ಲೈಟ್ ಉರ್ಸೋಂಥ ಕೆಲಸ ಆಗಬೇಕು, ಅವರು ಕೇಳ್ತಾ ಇರೋದು ಇದು ಸರಿಯಾದಂಥದ್ದು ಅಂತ ಹೇಳ್ತಾ ಇದ್ರು. ಆದರೆ ಇವರು ಅದಕ್ಕೆ ಸ್ಪಂದಿಸಲಿಲ್ಲ. ಏನೋ ಇದೇನೋ ಒಂದು ಇದಕ್ಕೇನೋ ಒಂದು 15,000 ರೂಪಾಯಿನೇನೋ ರೆಡಿಯಾಗಿ ಏನು ಅದು ರಿಂಚು, ಆ ರಿಂಚೋ ಮತ್ತು ವೈರೋ ಏನೋ ಒಂದು 15,000 ರೂಪಾಯಿ ಆಗುತ್ತೆ, ಅದು ನಮ್ಮ ಹತ್ರ ಹಣ ಇಲ್ಲ, ಅದಕ್ಕೆ ಹೊಂದ್ಸ್ಕೊಬೇಕು ಅಂತ ಏನೇನೋ ಹೇಳ್ತಾ ಇದ್ರು. ಆದರೂ ಅವ್ರ ಸಬೂಬುಗಳೆಲ್ಲ ನಾವು ಕೇಳಕ್ಕೆ ರೆಡಿ ಇಲ್ಲ. ಯಾಕಂದ್ರೆ ಇವರು ಈ ಭಾಗದಲ್ಲಿ ಇವರು ಟೆಂಡರ್ ತಗೊಂಡಿದ್ದಾರೆ, ಈ ಬೀದಿ ರಿಪೇರಿ ಮಾಡೋಂಥ ಟೆಂಡರ್ ತಗೊಂಡಿದ್ದಾರೆ. ಹಾಗಾಗಿ ನಾವು ಇವ್ರನ್ನೂ ಕೇಳ್ಬೋದು, ಅಥವಾ ಇವ್ರ ಮೇಲಾಧಿಕಾರಿ ಇವ್ರು ಟೆಂಡರ್ ಕೊಟ್ಟಂತ ಅವ್ರನ್ನೂ ಕೇಳ್ಬೋದು ನಾವು. ಹಾಗಾಗಿ ಇವತ್ತು ಏನೋ ಒಂದು ನಾನು ಸತತವಾಗಿ ಒಂದು 3 ತಿಂಗಳಿಂದ ಇದು ತುಂಬ ಪ್ರಮುಖವಾದದ್ದು ಈ ಬೀದಿ ಹೈಮಾಸ್ಟು. ಇಲ್ಲಿ ನೋಡಿ, ಎದುರುಗಡೆ ಕಾಣ್ತಾ ಇದೆಯಲ್ಲ, ಅಲ್ಲಿ ಬಸ್ ಕಾಣ್ತಾ ಇದೆ ನೋಡಿ, ಅದು ನಂದಿ ಲೇಔಟ್ ಬಸ್ ಸ್ಟ್ಯಾಂಡು. ಇಲ್ಲಿ 6 ಗಂಟೆ ಈಗಾಗಲೇ ನಿಮ್ಗೆ ಗೊತ್ತಿರೋಂಗೆ ಈಗ ಡಿಸೆಂಬರ್ ತಿಂಗಳು 5:30 ಇಲ್ಲಿ ಕತ್ಲಾಗ್ಬಿಡುತ್ತೆ. ಈ 5:30 ಕತ್ಲಾಗ್ಬಿಟ್ಟಿದ್ರೆ ಇಲ್ಲಿ ಹೆಣ್ಮಕ್ಳು ಜಾಸ್ತಿ, ಹೆಣ್ಮಕ್ಳು ಇಲ್ಲಿ ಬಡವ ಮತ್ತೆ ಇಲ್ಲಿ ಕೆಲ್ಸಕ್ಕೆ ಹೋಗೋರಂಥವ್ರು, ಗಾರ್ಮೆಂಟ್ಸ್ಗೆ ಹೋಗೋಂಥವ್ರು, ಮತ್ತೆ ಅಲ್ಲಿ ಇಲ್ಲಿ ಕೆಲ್ಸಕ್ಕೆ ಹೋಗೋಂಥವ್ರು, ಸಿಟಿಲಿ ಕೆಲ್ಸಕ್ಕೆ ಹೋಗೋಂಥವ್ರೆಲ್ಲ ಇಲ್ಲಿ ಬಸ್ನಲ್ಲಿ ಬರ್ತಾರೆ. ಬಸ್ನಲ್ಲಿ ಬಂದ್ರೆ ಇಲ್ಲಿ ಹೋಗೋವಾಗ ಇಲ್ಲಿ ತುಂಬಾ ಕತ್ಲಾಗುತ್ತೆ, ಕತ್ಲಾಗಿರುತ್ತೆ. ಆ ಸಮಯದಲ್ಲಿ ಕಳ್ಳರು ಕಾಕರು ಅವರು ಕೂಡ ವಂಚಾಗ್ತಾ ಇರ್ತಾರೆ. ಏನೋ ಒಂದು ಅಷ್ಟು ಬೆಳಕಿದ್ರೆ ಹೆಂಗೋ ಸ್ವಲ್ಪ ಧೈರ್ಯವಾಗಿ ನಡೀಬೋದು. ಹಾಗಂತ ನಮಗೆ ಒಂದು ಈ ವಿಷಯಕ್ಕೆ ಸಂಬಂಧಪಟ್ಟಂಗೆ ನಮಗೆ, ನನಗೇನೆ ಮತ್ತು ಪಕ್ಷಕ್ಕೆ ಹಲವಾರು ಕಂಪ್ಲೇಂಟ್ ಕೂಡ ಬಂದಿತ್ತು. ನಾವು ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಾವು ಒಂದು 3 ತಿಂಗಳಿಂದ 6 ತಿಂಗಳಿಂದ ನಾನು ಪ್ರಯತ್ನ ಪಡ್ತಾ ಇದ್ದೀನಿ. ಆ 3 ತಿಂಗಳಿಂದ ಇವ್ರು 3 ತಿಂಗಳು ಜಮೀಲ್ ಅನ್ನೋರು ಬಂದರು, ಅವರು ಮಾಡ್ಕೊಡ್ಬೇಕಂತ ಉದ್ದೇಶದಿಂದ ಅವರು ನನಗೆ ಸಪೋರ್ಟ್ ಕೂಡ ಮಾಡ್ತಾ ಇದ್ರು. ಇವ್ರು ಯಾಕೋ ಇವರು ಈ ಟೆಂಡರ್ ತಗೊಂಡಿರೋರು ಸ್ವಲ್ಪ ಹಿಂದೇಟ್ ಆಗ್ತಾ ಇದ್ರು. ಇವತ್ತು ಮಾಡಿಸ್ತೀನಿ, ನಾಳೆ ಮಾಡಿಸ್ತೀನಿ, ನಾಡ್ದು ಮಾಡಿಸ್ತೀನಿ ಅಂತ. ನಿನ್ನೆ ನಾನು ಯಾಕೋ ಸ್ವಲ್ಪ ಖಾರವಾಗಿ ಪ್ರತಿಕ್ರಿಯಿಸ್ತೀನಿ. ನಾನು ಖಾರವಾಗಿ ನಾನು ತರಾಟೆ ತಗೊಂಡಿದ್ದೆ ನಾನು. ಹಾಗಾಗಿ ಖಾರವಾಗಿ ತಗೊಂಡಿದ್ದ ಪ್ರಕಾರಕ್ಕೆ ಇವತ್ತು ನೋಡಿ, ಇವತ್ತು ಒಂದು ರಿಪೇರಿ ಮಾಡ್ತಾ ಇದ್ದಾರೆ, ಹೊಸದೇ ತಂದಿದ್ದಾರಂತೆ.
ನಾವು ಹೊಸದು ತಂದಿದ್ದು.
ನೋಡಿ, ತೆಗೀರಿ ಅದನ್ನು ನೋಡೋಣ, ಅದು ಏನಂತಂದ್ಬಿಟ್ಟು.
ರಿಂಚು
ಓ, ರಿಂಚು.
ಲೈಟ್ ಕೂಡ ಎಲ್ಲ ಹೊಸದೇ ಆಗ್ತಾ ಇದ್ವಿ.
ಆಯ್ತು ಆಯ್ತು. ನೋಡಿ, ಇದು ರಿಂಚು.
ಎಲ್ಲ ಹೊಸದೇ ಹಾಕ್ತಾರೆ.
ಈ ರಿಂಚು ಈ ರೀತಿ ಹೊಸದು ತಗೊಂಡ್ರೆ ನಿಮಗೆ ಉಪಯೋಗ ಬರುತ್ತಲ್ಲಣ್ಣ?
ಹೊಸದು ಹೋಗಿದ್ರೆ ಹೊಸದು ಹಾಕಕ್ಕೆ, ಹೊಸದು ಒಳಗೆ ಎಲ್ಲದಕ್ಕೂ ಸೆಟ್ ಆಗಲ್ಲ ಅದು.
ಓ, ಒಳಗಡೆ ಫಿಟ್ಟಿಂಗ್ ಮಾಡೋದಕ್ಕೆ. ಹಾ, ಸರಿ ಸರಿ, ಒಳ್ಳೇದು.
ಹೊಸ ಲೈಟು ಹಾಕ್ತಾ ಇದ್ವಿ.
ಹೊಸ ಲೈಟ್ ಹಾಕ್ತಾ ಇದ್ದಾರೆ ಅಂತ ನೋಡಿ ಹೇಳ್ತಾ ಇದ್ದಾರೆ. ನಮ್ಗೆ ತುಂಬಾ, ನಾನು ನಿಮ್ಗೆಲ್ಲ ಒಂದು ಧನ್ಯವಾದಗಳು ಹೇಳ್ತೀನಿ. ಈ ಭಾಗದ ಜನರ ಪರವಾಗಿ ನಿಮ್ಗೆ ಧನ್ಯವಾದಗಳು ಕೂಡ ಹೇಳ್ತೀನಿ. ಯಾಕಂದ್ರೆ ಇಲ್ಲಿ ಈ ಲೈಟು ಇದು ಸುಮಾರು ಒಂದು 60ರಿಂದ 1 ಲಕ್ಷ ರೂಪಾಯಿ ಎಸ್ಟಿಮೇಟ್ ಇರ್ಬೋದು. ಈ I mast ಎಷ್ಟಿರುತ್ತೆ ಅಣ್ಣ?
ಗೊತ್ತಿಲ್ಲ ಸರ್.
ಇಲ್ಲ, ಅಷ್ಟಿರುತ್ತೆ. 65,000ದಿಂದ 1 ಲಕ್ಷವರೆಗೂ ಇದೊಂದು ಎಸ್ಟಿಮೇಟ್ ಇರ್ತದೆ. ಇದು ಬೀದಿಲಿ ಬುರಿ ಇದು ಉರಿದ್ರೆ ತಾನೇ ಜನಗಳಿಗೆಲ್ಲ ಉಪಯೋಗ ಆಗೋದು. ಉರಿಲಿಲ್ಲ ಅಂದ್ರೆ ಏನಕ್ಕೆ ಉಪಯೋಗ? ಅಲ್ಲಿ ನಮ್ಗೆ ನಾವು ತೆರಿಗೆ ಹಣದಿಂದ ಕಟ್ಟಿರೋಂಥ ದುಡ್ಡು ಇಲ್ಲಿ 1 ಲಕ್ಷ ರೂಪಾಯಿ ಇಲ್ಲಿ ಇನ್ವೆಸ್ಟ್ ಮಾಡಿದಾಗ ಇದು ಉರಿಬೇಕು, ಜನಗಳಿಗೆ ಎಲ್ರಿಗೂ ಉಪಯೋಗ ಆಗಬೇಕು. ಮತ್ತೆ ಇವರು ಕೂಡ ನೋಡಿ ಅವತ್ತು ಅಳಲು ತೋಡ್ಕೊಂಡ್ರು. ಇಲ್ಲಿ ಸಹ ಎರಡು ವರ್ಷಗಳಿಂದ ನಾನು ಅಂಗಡಿ ಇಟ್ಕೊಂಡಿದ್ದೀನಿ, ನನಗೂ ಕೂಡ ಕತ್ಲಿದ್ರೆ ಭಯ ಆಗ್ತಾ ಇದೆ, ನಾನು ಅಂಗವಿಕಲೆ, ನಾನು ದಯಮಾಡಿ ನಮ್ಗೇನೋ ಸಹಾಯ ಮಾಡಿ ಅಂತ ಕೂಡ ಅವತ್ತು ಕೇಳ್ಕೊಂಡಿದ್ರು. ಇವತ್ತು ಹೆಂಗಮ್ಮ ಇವತ್ತು ರಿಪೇರಿ ಮಾಡ್ತಾ ಇದ್ದಾರೆ,
ಮಾಡ್ತಾರಪ್ಪ.
ನೀವು ಏನು ಹೇಳಕ್ ಇಷ್ಟಪಡ್ತೀರಾ?
ಇದು ಒಂದು ಲೈಟ್ ತಳ್ಸ್ಕೊಡಕ್ಕೆ ಇಷ್ಟ ಮಾಡ್ಬಿಡ್ರಿ ಸರ್ ನಮಗೆ.
ಲೈಟು ಅಲ್ಲಿಂದ ಇದು ನಿಮ್ಮ ಪೆಟ್ಟಂಗಡಿ ಬರುತ್ತೋ ಇಲ್ವೋ ಗೊತ್ತಿಲ್ಲ, ಅದು ನನಗೆ ಗೊತ್ತಿಲ್ಲ.
ಕೇಳಿ ನೋಡಿ ಒಂದು.
ಅದು ನೀವು ಸಂಬಂಧಪಟ್ಟ KEB ಅಧಿಕಾರಿಗಳ ಹತ್ರ ಕೇಳಿ ಏನಾದರೂ ಲೈಟು ಕೊಡೋ ಅಂತ ಇದು ನೆಸೆಸಿಟಿ ಇದ್ರೆ ನೀವು ಇಸ್ಕೊಬೋದು. ಹಾಗಾಗಿ ಇವರು ಕೂಡ ನೋಡಿ ತುಂಬಾ ಸಂತೋಷ, ಒಂದು ಖುಷಿಯಾಗಿ ಒಂದು ಸಂತೋಷ ಪಡ್ತಾ ಇದೆ. ಯಾಕಂದ್ರೆ ಇದು 2 ವರ್ಷಗಳಿಂದ ಈ ಲೈಟ್ ಉರಿತಾ ಇರ್ಲಿಲ್ಲ, ಇವತ್ತಿಂದ ಲೈಟ್ ಉರಿತದೆ. ಇವ್ರಿಗೂ ಕೂಡ ಸಂತೋಷ, ಒಂದು ಖುಷಿಯಾಗಿರುತ್ತೆ. ಮತ್ತೆ ಈ ಭಾಗದ ಜನಗಳಿಗೆ ಹೋಗೋದಕ್ಕೂ ಕೂಡ ಎಲ್ರಿಗೂ ಕೂಡ ಖುಷಿ ಖುಷಿಯಾಗಿರುತ್ತೆ. ಭಯ ಭೀತಿ ಇಲ್ದರೆ ನಡೆದಾಡ್ಬೋದು. ಹಾಗಾಗಿ ನಾನು ಇವ್ರಿಗೆ ಏನು ಈ ಕಾರ್ಮಿಕರಿಗೆ ನಾನು ಒಂದು ಧನ್ಯವಾದಗಳನ್ನ ಹೇಳುತ್ತಾ, ಮತ್ತೆ ಇದೇ ರೀತಿ ನಾವು ಇವ್ರಿಗೆ ಏನಂತ ಹೇಳ್ತೀವಿ ಅಂದ್ರೆ, ನಾವು ಇವ್ರಿಗೆ ಸಂಬಂಧಪಟ್ಟವ್ರಿಗೆ ನೀವು ರಾತ್ರಿ ಹೊತ್ತು ನೀವು ಏನು ಟೆಂಡರ್ ತಗೊಂಡಿದ್ರೆ ಆ ವ್ಯಾಪ್ತಿನಲ್ಲಿ ಒಂದು ವಿಸಿಟ್ ಮಾಡಿ, ಅಂದ್ರೆ ರಾತ್ರಿ ಹೊತ್ತು ಪ್ರಯಾಣ ಬೆಳೆಸಿ ಎಲ್ಲೆಲ್ಲಿ ಕಂಬಗಳು ಲೈಟು ಉರಿತಾ ಇಲ್ವೋ ನೀವು ಅದನ್ನ ಟಿಕ್ ಮಾರ್ಕ್ ಮಾಡ್ಕೊಂಡು ಬೆಳಿಗ್ಗೆ ಹೊತ್ತು ರಿಪೇರಿ ಮಾಡಿ ಜನಗಳಿಗೆ ಉಪಯೋಗ ಆಗಂತ ಕೆಲಸ ಮಾಡಿ ಅಂತ ನಾನು ಎಷ್ಟೋ ಬಾರಿ ಹೇಳಿದ್ದೀನಿ. ಆದರೆ ಇವರು ಆ ಥರ ತಲೆ ಕೆಡ್ಸ್ಕೊಂಡಿಲ್ಲ. ಹಾಗಾಗಿ ನಾನೇ ಎಲ್ಲಿ ಖುದ್ದಾಗಿ ಏನಾದ್ರು ರಾತ್ರಿ ಹೊತ್ತು ಎಲ್ಲಾದರೂ ನಾನು ಯಾವುದೇ ರಸ್ತೆಯಲ್ಲಿ ಬರ್ತಾ ಇದ್ರೆ ಅದನ್ನು ಮಾರ್ಕ್ ಮಾಡಿ, ಇಲ್ಲ ಅದನ್ನು ಫೋಟೋ ಹೊಡೆದು ನಾನು ಅವ್ರಿಗೆ ಫೋಟೋ ಹೊಡೆದು ಅದನ್ನು ರಿಪೇರಿ ಮಾಡಿ ಅಂತ ನಾನು ಅವ್ರಿಗೆ ನಾನು ಫೋಟೋ ಹೊಡೆದು ಕಳಿಸಿ ರಿಪೇರಿ ಮಾಡಿ ಅಂತ ಹೇಳ್ತಾ ಇರ್ತೀನಿ. ಈ ಭಾಗದಲ್ಲಿ ನಾನು ಬೇಕಾದಷ್ಟು ಕೂಡ ಬೀದಿ ರಿಪೇರಿ ಮಾಡೋದ್ರಲ್ಲಿ ನನ್ನ ಒಂದು ಇದು ಕೂಡ ಇದೆ, ಏನೋ ನನ್ನ ಒಂದು ಶ್ರಮ ಕೂಡ ಇದೆ ಅಂತ ಹೇಳ್ಕೊಂತೀನಿ. ಹಾಗಾಗಿ ಇವರಿಗೆ ಮತ್ತೊಮ್ಮೆ ನಾನು ಧನ್ಯವಾದಗಳು ಹೇಳ್ತಾ ನಾನು ಈ ಲೈವ್ನ ಮುಗಿಸ್ತಾ ಇದ್ದೀನಿ. ಜೈ KRS.